ಪ್ರಶ್ನೆ ಒಂದು, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ಉತ್ತರ ಬಿ ಬೆಳಗಾವಿ. ಪ್ರಶ್ನೆ ಎರಡು, ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? ಉತ್ತರ ಸಿ ಬೆಂಗಳೂರು ನಗರ. ಪ್ರಶ್ನೆ ಮೂರು, ಪ್ರಸಿದ್ಧ ಶ್ರೀ ರಾಮಾಯಣ ದರ್ಶನಂ ಪುಸ್ತಕವನ್ನು ಬರೆದ ಕವಿ ಯಾರು? ಉತ್ತರ ಎ ಕುವೆಂಪು. ಪ್ರಶ್ನೆ ನಾಲ್ಕು, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಸಿ ಚಾಮರಾಜನಗರ. ಪ್ರಶ್ನೆ ಐದು, ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಯಾವ ವರ್ಷ ಸ್ಥಾಪಿಸಲಾಯಿತು? ಉತ್ತರ ಸಿ ಜುಲೈ ಹತ್ತೊಂಬತ್ತು ನೂರ ಅರವತ್ನಾಲ್ಕು. ಪ್ರಶ್ನೆ ಆರು, ಕರ್ನಾಟಕದಿಂದ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ವ್ಯಕ್ತಿ ಯಾರು? ಉತ್ತರ ಸಿ ಸರ್ ಎಂ ವಿಶ್ವೇಶ್ವರಯ್ಯ. ಪ್ರಶ್ನೆ ಏಳು, ಕನ್ನಡದ ಮೊದಲ ಚಲನಚಿತ್ರ ಯಾವುದು? ಉತ್ತರ ಬಿ ಸತಿ ಸುಲೋಚನ. ಪ್ರಶ್ನೆ ಎಂಟು, ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ತಾಣ ಹಂಪಿ ಯಾವ ನದಿಯ ದಡದಲ್ಲಿದೆ? ಉತ್ತರ ಡಿ ತುಂಗಭದ್ರಾ. ಪ್ರಶ್ನೆ ಒಂಬತ್ತು, ಕರ್ನಾಟಕ ರಾಜ್ಯೋತ್ಸವ ಯಾವ ದಿನದಂದು ಆಚರಿಸಲಾಗುತ್ತದೆ? ಉತ್ತರ ಡಿ ನವೆಂಬರ್ ಒಂದು. ಪ್ರಶ್ನೆ ಹತ್ತು, ಕನ್ನಡ ಭಾಷೆಯಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕವಿ ಯಾರು? ಉತ್ತರ ಸಿ ಕುವೆಂಪು. ಪ್ರಶ್ನೆ ಹನ್ನೊಂದು, ಕನ್ನಡ ಭಾಷೆಯ ಮೊದಲ ಶಾಸನ ಯಾವುದು? ಉತ್ತರ ಸಿ ಹಲ್ಮಿಡಿ ಶಾಸನ. ಪ್ರಶ್ನೆ ಹನ್ನೆರಡು, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಉತ್ತರ ಬಿ ಮುಳ್ಳಯ್ಯನಗಿರಿ. ಪ್ರಶ್ನೆ ಹದಿಮೂರು, ಕರ್ನಾಟಕದ ಛೋಟಾ ಬಾಂಬೆ ಎಂದು ಯಾವ ನಗರವನ್ನು ಕರೆಯುತ್ತಾರೆ?
ಉತ್ತರ ಸಿ ಹುಬ್ಬಳ್ಳಿ. ಪ್ರಶ್ನೆ ಹದಿನಾಲ್ಕು, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮೆಟ್ರೋ ತನ್ನ ಕಾರ್ಯಾಚರಣೆ ಯಾವಾಗ ಆರಂಭಿಸಿತು? ಉತ್ತರ ಬಿ ಇಪ್ಪತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೊಂದು. ಪ್ರಶ್ನೆ ಹದಿನೈದು, ಮಂಗಳೂರು ಬಂದರು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಸಿ ದಕ್ಷಿಣ ಕನ್ನಡ. ಪ್ರಶ್ನೆ ಹದಿನಾರು, ಕರ್ನಾಟಕದಲ್ಲಿ ಪರಮಾಣು ವಿದ್ಯುತ್ ಸ್ಥಾವರ ಎಲ್ಲಿದೆ? ಉತ್ತರ ಡಿ ಕೈಗಾ. ಪ್ರಶ್ನೆ ಹದಿನೇಳು, ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಉತ್ತರ ಸಿ ಪುರಂದರದಾಸ. ಪ್ರಶ್ನೆ ಹದಿನೆಂಟು, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಸಿ ಬೆಂಗಳೂರು ನಗರ. ಪ್ರಶ್ನೆ ಹತ್ತೊಂಬತ್ತು, ಕರ್ನಾಟಕದಲ್ಲಿ ಪ್ರಸ್ತುತ ಎಷ್ಟು ಜಿಲ್ಲೆಗಳಿವೆ? ಉತ್ತರ ಎ ಮೂವತ್ತೊಂದು. ಪ್ರಶ್ನೆ ಇಪ್ಪತ್ತು, ಯಾವ ವರ್ಷದಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು? ಉತ್ತರ ಬಿ ಹತ್ತೊಂಬತ್ತು ನೂರ ಎಪ್ಪತ್ಮೂರು. ಪ್ರಶ್ನೆ ಇಪ್ಪತ್ತೊಂದು, ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಎಷ್ಟು ಲೋಕಸಭಾ ಸ್ಥಾನಗಳಿವೆ? ಉತ್ತರ ಬಿ ಇಪ್ಪತ್ತೆಂಟು. ಪ್ರಶ್ನೆ ಇಪ್ಪತ್ತೆರಡು, ಕರ್ನಾಟಕ ರಾಜ್ಯದ ಮರ ಯಾವುದು? ಉತ್ತರ ಸಿ ಶ್ರೀಗಂಧದ ಮರ. ಪ್ರಶ್ನೆ ಇಪ್ಪತ್ಮೂರು, ಕರ್ನಾಟಕದಲ್ಲಿ ತುರ್ತು ವಾಹನ ಸೇವೆ ಯಾವ ವರ್ಷ ಪ್ರಾರಂಭವಾಯಿತು? ಉತ್ತರ ಸಿ ಎರಡು ಸಾವಿರದ ಎಂಟು. ಪ್ರಶ್ನೆ ಇಪ್ಪತ್ನಾಲ್ಕು, ಕರ್ನಾಟಕದ ಅತ್ಯಂತ ಶ್ರೀಮಂತ ಜಿಲ್ಲೆ ಯಾವುದು? ಉತ್ತರ ಸಿ ಬೆಂಗಳೂರು ನಗರ. ಪ್ರಶ್ನೆ ಇಪ್ಪತ್ತೈದು, ಕರ್ನಾಟಕದ ಮೊಟ್ಟಮೊದಲ ವಿಶ್ವವಿದ್ಯಾಲಯ ಯಾವುದು? ಉತ್ತರ ಬಿ ಮೈಸೂರು ವಿಶ್ವವಿದ್ಯಾಲಯ. ಪ್ರಶ್ನೆ ಇಪ್ಪತ್ತಾರು, ಕರ್ನಾಟಕ ರಾಜ್ಯದ ಅತ್ಯಂತ ಬಡತನದ ಜಿಲ್ಲೆ ಯಾವುದು?
ಉತ್ತರ ಎ ಯಾದಗಿರಿ. ಪ್ರಶ್ನೆ ಇಪ್ಪತ್ತೇಳು, ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿವೆ? ಉತ್ತರ ಬಿ ಎರಡು. ಪ್ರಶ್ನೆ ಇಪ್ಪತ್ತೆಂಟು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ಜಿಲ್ಲೆ ಯಾವುದು? ಉತ್ತರ ಬಿ ರಾಯಚೂರು. ಪ್ರಶ್ನೆ ಇಪ್ಪತ್ತೊಂಬತ್ತು, ಕರ್ನಾಟಕದ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಯಾವುದು? ಉತ್ತರ ಬಿ ಎನ್ ಎಚ್ ನಲವತ್ತೆಂಟು. ಪ್ರಶ್ನೆ ಮೂವತ್ತು, ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತ ಒಟ್ಟು ಎಷ್ಟು ತಾಲೂಕುಗಳಿವೆ? ಉತ್ತರ ಸಿ ಎರಡು ನೂರ ನಲವತ್ತು. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.